ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಲಾಪ್ರೇಮಿಗಳಿಗೆ ಕವನವನ್ನು ವಿವರಿಸುತ್ತಾ, ಕವನದ ರುಚಿಯನ್ನು ಸವಿಸುತ್ತಾ, ನೊಂದ ಜೀವಿಗಳಿಗೆ ಸಮಾಧಾನ ನೀಡುತ್ತಾ ಶುರು ಮಾಡುತ್ತಿದ್ದೇನೆ ನನ್ನ ಕವನದ ಎರಡು ಸಾಲನ್ನು. ಇವತ್ತಿನ ನನ್ನ ಕವನ ತುಂಬ ಅದ್ಭುತವಾಗಿದ್ದು, ಎಲ್ಲರ ಮನದಾಳದಲ್ಲಿರುವ ಮಾತಾಗಿದ್ದು, ಒಬ್ ಎಲ್ಲರ ಮನಸ್ಸಲ್ಲೂ ಕೂಡ ಈ ಅನುಭವ ಆಗಿಯೇ ಇರುತ್ತದೆ ಎಂಬುದು ನನ್ನ ಅಭಿಪ್ರಾಯವಾಗಿದ್ದು, ಇವತ್ತು ನಾನು ಮನದಾಳದ ಮಾತು ಎಂಬುದರ ಬಗ್ಗೆ ಕವನವನ್ನು ಬರೆದಿದ್ದೇನೆ. ಓ ಮನಸ್ಸೇ, ನೀನೇಕೆ ಹೀಗೆ ಯಾವಾಗಲೂ ಅನುಭವಿಸುತ್ತಿರುವೆ ದುಃಖದ ಬೇಗೆ? ಸಿಕ್ಕ ಸಂತೋಷದ ಅನುಭವವನ್ನು ಪಡೆಯದೆ, ಸಿಕ್ಕ ಸಂತೋಷದ ಅನುಭವವನ್ನು ಪಡೆಯದೆ, ಮನಸ್ಸಿನ ಮಾತನ್ನು ಯಾರೊಂದಿಗೂ ಹೇಳಿಕೊಳ್ಳದೆ. ಓ ಮಾನವ, ನೀನೇಕೆ ಹೀಗೆ ನಿನ್ನಲ್ಲಿ ಒಳ್ಳೆಯ ಗುಣವಿದ್ದರೂ ತೋರಿಸಿಕೊಳ್ಳದೆ ಜೀವನವನ್ನು ಸಾಗಿಸುತ್ತಿರುವೆ ಸ್ವಾರ್ಥದೊಂದಿಗೆ, ಜೀವನವನ್ನು ಸಾಗಿಸುತ್ತಿರುವೆ ಸ್ವಾರ್ಥದೊಂದಿಗೆ, ಯಾವ ಪಥದಲ್ಲಿ ಸಾಗಬೇಕು ಎಂಬ ಯೋಚನೆಯಲ್ಲಿ. ಜೀವನವನ್ನು ಕ್ಷಣ ಮಾತ್ರಕ್ಕೆ ನೀಡಿ ನಮ್ಮ ಸಂತೋಷವನ್ನೆಲ್ಲ ಒಂದುಗೂಡಿಸಿದಾಗ ಸಾವಿಂಬ ರೂಪದಲ್ಲಿ ನಮ್ಮ ಪ್ರೀತಿಯನ್ನು ದೂರ ಮಾಡಿ, ಸಾವಿಂಬ ರೂಪದಲ್ಲಿ ನಮ್ಮ ಪ್ರೀತಿಯನ್ನು ದೂರ ಮಾಡಿ, ಓ ವಿಧಿಯೇ, ನೀನೇಕೆ ಹೀಗೆ? ಈ ನನ್ನ ಕವನ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್. ಹಾಗೆ ನಾನು ಮುಂದೆ ಯಾವ ರೀತಿಯ ಕವನವನ್ನು ಬರೆಯಬೇಕೆಂದು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬೇಕೆಂದು ವಿನಂತಿಸುತ್ತಿದ್ದೇನೆ. ಧನ್ಯವಾದಗಳು.